ನಮಸ್ಕಾರ ಸ್ನೇಹಿತರೆ, ಇಂದು ನಾವು ವೈಕುಂಠ ಏಕಾದಶಿ ಎಂಬ ಶ್ರೇಷ್ಠ ತಿಥಿಯ ಮಹತ್ವ, ಇತಿಹಾಸ, ಆಚರಣೆ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ತಿಳಿಯಲು ಹೋಗುತ್ತಿದ್ದೇವೆ. ವೈಕುಂಠ ಏಕಾದಶಿ ಎಂದರೆ ಏನು? ಯಾಕೆ ಇದು ಇಷ್ಟು ವಿಶೇಷ? ಮತ್ತು ಈ ದಿನದಂದೇ ದೇವರು ನಮಗೆ ನೀಡಿದ ಕೃಪೆಯ ಬಗ್ಗೆ ಅನೇಕ ಆಸಕ್ತಿದಾಯಕ ಸಂಗತಿಗಳನ್ನು ತಿಳಿದುಕೊಳ್ಳೋಣ. ವೈಕುಂಠ ಏಕಾದಶಿಯ ಮಹತ್ವ. ವೈಕುಂಠ ಏಕಾದಶಿ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ದಿನಗಳಲ್ಲಿ ಒಂದು. ಇದು ಮಾರ್ಗಶಿರ ಶುದ್ಧ ಏಕಾದಶಿಯಂದು, ಶುಶುಕ್ಲ ಪಕ್ಷ ಏಕಾದಶಿ ಆಚರಿಸಲಾಗುತ್ತದೆ. ವೈಷ್ಣವ ಪರಂಪರೆಯ ಪ್ರಕಾರ ಈ ದಿನವನ್ನು ಶ್ರೀಹರಿಯ ಮಹಾದ್ವಾರವನ್ನು ತೆರೆಯಲು ವಿಶೇಷ ತಿಥಿಯೆಂದು ಪರಿಗಣಿಸಲಾಗುತ್ತದೆ. ಪಾಪ ಕ್ಷಮೆಗೆ ದಿನ. ಈ ದಿನದಂದು ಉಪವಾಸವಿದ್ದು ಪ್ರಾರ್ಥನೆ ಮಾಡುವುದರಿಂದ ಭಕ್ತರು ತಮ್ಮ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂದು ನಂಬಲಾಗಿದೆ. ಶ್ರೀಮನ್ ನಾರಾಯಣನಿಗೆ ಸಮರ್ಪಿತ ಈ ದಿನವು ಮೋಕ್ಷದ ದಾರಿಯನ್ನು ತೆರೆದುಕೊಳ್ಳುತ್ತದೆ. ಪೌರಾಣಿಕ ಹಿನ್ನೆಲೆ. ಸಮುದ್ರ ಮಂಥನ. ವೈಕುಂಠ ಏಕಾದಶಿಯ ಇತಿಹಾಸ ಸಮುದ್ರ ಮಂಥನದ ಪುರಾಣಕಥೆಯಲ್ಲಿ ಉಲ್ಲೇಖಿತವಾಗಿದೆ. ದೇವತೆಗಳು ಮತ್ತು ದಾನವರು ಅಮೃತವನ್ನು ಪಡೆಯಲು ಸಮುದ್ರವನ್ನು ಮಂಥನ ಮಾಡಿದರು. ಈ ಸಂದರ್ಭದಲ್ಲಿ ಶ್ರೀಹರಿಯ ಆನಂದಮಯ ರೂಪವು ಎಲ್ಲರ ಮೇಲೆ ಕೃಪೆಯನ್ನು ವರ್ಷಿಸಿತು. ವೈಕುಂಠದ ದ್ವಾರ. ಈ ದಿನದಲ್ಲಿ ಭಗವಾನ್ ವಿಷ್ಣು ತನ್ನ ಭಕ್ತರಿಗೆ ವೈಕುಂಠದ ದ್ವಾರವನ್ನು ತೆರೆಯುತ್ತಾನೆ. ಇದರಿಂದ ಭಕ್ತರು ತನ್ನ ಪರಮಗತಿ, ಮೋಕ್ಷ ಪಡೆಯಬಹುದು ಎಂದು ನಂಬಲಾಗಿದೆ. ವೈಕುಂಠ ಏಕಾದಶಿಯ ಆಚರಣೆಗಳು. ಸಹಸ್ರನಾಮ ಪಾರಾಯಣ. ಭಕ್ತರು ಈ ದಿನದಂದು ವಿಷ್ಣು ಸಹಸ್ರನಾಮವನ್ನು ಪಠಿಸುತ್ತಾರೆ. ಇದು ಆಧ್ಯಾತ್ಮಿಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಉಪವಾಸ. ಹಸಿವಾಗಿದ್ದರೂ ದೇವರ ನಾಮಸ್ಮರಣೆ ಮತ್ತು ಪ್ರಾರ್ಥನೆ ಈ ದಿನದ ಮುಖ್ಯ ಅಂಗ. ಇದು ದೇಹ ಮತ್ತು ಮನಸ್ಸಿನ ಶುದ್ಧೀಕರಣಕ್ಕೆ ಸಹಾಯ ಮಾಡುತ್ತದೆ. ವಿಶೇಷ ಪೂಜಾ ವಿಧಾನ. ಕಳೆದ ತಿಥಿಯ ರಾತ್ರಿ ಕೀರ್ತನೆ, ಭಜನೆ ಮತ್ತು ವಿಷ್ಣುವಿನ ದಿವ್ಯ ರೂಪಗಳಿಗೆ ಪೂಜೆ ಮಾಡಲಾಗುತ್ತದೆ. ಪರಮದ್ವಾರದ ಪ್ರಕ್ರಿಯೆ. ಕಳೆದ ತಿಥಿಯ ಮಧ್ಯರಾತ್ರಿ ದೇವಸ್ಥಾನಗಳಲ್ಲಿ ವೈಕುಂಠ ದ್ವಾರವನ್ನು ತೆರೆಯಲಾಗುತ್ತದೆ. ಈ ದ್ವಾರದ ಮೂಲಕ ಪ್ರವೇಶಿಸಿದರೆ ಮೋಕ್ಷ ಸಿಗುತ್ತದೆ ಎಂಬ ನಂಬಿಕೆಯಿದೆ. ಆಸಕ್ತಿದಾಯಕ ಮಾಹಿತಿಗಳು. ವೈಕುಂಠದ ದ್ವಾರ. ಪ್ರತಿ ವೈಕುಂಠ ಏಕಾದಶಿಯಂದು ಭಕ್ತರು ವೈಕುಂಠದ ದ್ವಾರದ ಮೂಲಕ ಪ್ರವೇಶಿಸಿದರೆ ಶ್ರೇಷ್ಠ ಪುಣ್ಯಫಲವನ್ನು ಪಡೆಯುತ್ತಾರೆ ಎಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಅನ್ನದಾನ. ಈ ದಿನ ಭಕ್ತರು ದಾನ ಮಾಡುವುದನ್ನು ಪುಣ್ಯಕರ ಕಾರ್ಯ ಎಂದು ಪರಿಗಣಿಸುತ್ತಾರೆ. ವಿಶೇಷವಾಗಿ ಅನ್ನದಾನ. ಸಮುದಾಯದ ಆಚರಣೆ. ದೇಶಾದ್ಯಂತ ವೈಕುಂಠ ಏಕಾದಶಿಯನ್ನು ವಿಭಿನ್ನ ರೀತಿಯಲ್ಲಿ ಆಚರಿಸಲಾಗುತ್ತದೆ. ದಕ್ಷಿಣ ಭಾರತದಲ್ಲಿ ಇದಕ್ಕೆ ಹೆಚ್ಚಿನ ಮಹತ್ವವಿದೆ. ಭಕ್ತರ ಸಂಖ್ಯೆ. ತಿರುಪತಿ, ಶ್ರೀರಂಗಂ, ಬದ್ರಿನಾಥ ಇತ್ಯಾದಿ ಸ್ಥಳಗಳಲ್ಲಿ ಈ ದಿನ ಲಕ್ಷಾಂತರ ಭಕ್ತರು ದೇವರ ದರ್ಶನ ಪಡೆಯುತ್ತಾರೆ. ವೈಕುಂಠ ಏಕಾದಶಿಯ ಆಧ್ಯಾತ್ಮಿಕ ಮಹತ್ವ. ಈ ದಿನದಂದು ಹೃದಯ ಶುದ್ಧ ಮನೋಭಾವದೊಂದಿಗೆ ದೇವರನ್ನು ಪೂಜಿಸಿದರೆ ಅದರಿಂದ ಬರುವ ಫಲ ಆ ಭಕ್ತನ ಬದುಕಿನ ಪಾಪಗಳನ್ನು ನಾಶಮಾಡುತ್ತದೆ. ಇದರ ಜೊತೆಗೆ ದೇಹ, ಮನಸ್ಸು ಮತ್ತು ಆತ್ಮದ ಶುದ್ಧೀಕರಣವೂ ನಡೆಯುತ್ತದೆ. ಸ್ನೇಹಿತರೆ, ವೈಕುಂಠ ಏಕಾದಶಿ ದೇವರ ಕೃಪೆಯನ್ನು ಪಡೆಯಲು ಮತ್ತು ಮೋಕ್ಷದ ದಾರಿಯನ್ನು ತೆರೆಯಲು ಸುವರ್ಣ ಅವಕಾಶವಾಗಿದೆ. ಈ ಪವಿತ್ರ ದಿನದ ಮಹತ್ವವನ್ನು ಅರ್ಥಮಾಡಿಕೊಳ್ಳಿ ಮತ್ತು ನಂಬಿಕೆಯೊಂದಿಗೆ ಆಚರಿಸಿ. ನಿಮಗೆ ಈ ಮಾಹಿತಿಯು ಉಪಯುಕ್ತವಾಗಿದೆ ಎಂದು ಆಶಿಸುತ್ತೇನೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ.